ಜಗತ್ತಿನ ಅಚ್ಚುಮೆಚ್ಚಿನ ಜುವೆಲ್ಲರ್ಸ್ ಜಾಯ್ ಆಲುಕಾಸ್ ಡಿಸೆಂಬರ್ 6ರಿಂದ ಕರ್ನಾಟಕದ ತನ್ನ ಪ್ರತಿಷ್ಠಿತ Udupi ಶೋರೂಮ್ನಲ್ಲಿ ಬ್ರಿಲಿಯನ್ಸ್ ಡೈಮಂಡ್ ಜ್ಯುವೆಲ್ಲರಿ ಶೋ ಮೂಲಕ ಇಡೀ ನಾಡನ್ನು ಬೆರಗುಗೊಳಿಸಲು ಸಜ್ಜಾಗಿದೆ. ಈ ಬಹು ನಿರೀಕ್ಷಿತ ಪ್ರದರ್ಶನವು ವಜ್ರ ಆಭರಣಗಳಲ್ಲಿನ ಕರಕುಶಲತೆ, ಸೊಬಗು ಮತ್ತು ನಾವೀನ್ಯತೆಯನ್ನು ಮರೆಯಲಾಗದ ಅನುಭವ ಭರವಸೆಯನ್ನು ನೀಡ್ತಾ ಇದೆ. ವಿಶಿಷ್ಟ ವಧುವಿನ ಸೆಟ್ಗಳಿಂದ ಸಮಕಾಲೀನ ದೈನಂದಿನ ಹೊಳಪಿನವರೆಗೆ ಪ್ರದರ್ಶನವು ಆಧುನಿಕ ಸೌಂದರ್ಯದೊಂದಿಗೆ ಕಲಾತೀತ ಸಂಪ್ರದಾಯವನ್ನು ಸಂಯೋಜಿಸುವ ಆಭರಣಗಳನ್ನು ಒಳಗೊಂಡಿದೆ. ಪ್ರತಿಯೊಂದು ವಿನ್ಯಾಸವು ಒಂದು ಮೇರು ಕೃತಿಯಾಗಿದ್ದು, ಪ್ರದರ್ಶನದ ಸಮಯದಲ್ಲಿ ಸೀಮಿತ ಅವಧಿಗೆ ಮಾತ್ರ ಲಭ್ಯವಿದೆ. ಜಾಯ್ ಆಲುಕಾಸ್ ಸಮೂಹದ ಅಧ್ಯಕ್ಷ ಡಾಕ್ಟರ್ ಮಾಯಾ ಪ್ರಸಾದ್ ಜಾಯ್ ಆಲುಕಾಸ್ ಅವರು ಪ್ರತಿಕ್ರಿಯಿಸಿ, ಬ್ರಿಲಿಯನ್ಸ್ ಡೈಮಂಡ್ ಜ್ಯುವೆಲ್ಲರಿ ಶೋ ವಜ್ರಗಳ ಶಾಶ್ವತ ಆಕರ್ಷಣೆ ಮತ್ತು ಆಭರಣ ವಿನ್ಯಾಸದಲ್ಲಿ ಪರಿಪೂರ್ಣತೆಯ ಬಗ್ಗೆ ನಮ್ಮ ಉತ್ಸಾಹಕ್ಕೆ ಗೌರವವಾಗಿದೆ. ನಮ್ಮ ಪಯಣದಲ್ಲಿ Udupi ವಿಶೇಷ ಸ್ಥಾನವನ್ನು ಹೊಂದಿದೆ ಮತ್ತು ಹಬ್ಬದ ಋತುವಿನಲ್ಲಿ ಈ ಪ್ರದರ್ಶನವು ಗ್ರಾಹಕರಿಗೆ ಸೌಂದರ್ಯ, ಪ್ರತ್ಯೇಕತೆ ಮತ್ತು ಅತ್ಯುತ್ತಮವಾಗಿ ಕರಕುಶಲತೆಯನ್ನು ಪ್ರತಿಬಿಂಬಿಸುವ ವಿನ್ಯಾಸಗಳನ್ನು ಅನ್ವೇಷಿಸಲು ವಿಶೇಷ ಅವಕಾಶಗಳನ್ನು ನೀಡ್ತಾ ಇದೆ ಎಂದವರು ಹೇಳಿದರು. ಈ ಸಂದರ್ಭವನ್ನು ದಾಖಲಿಸಲು ಪ್ರದರ್ಶನದ ಅವಧಿಯಲ್ಲಿ ಗ್ರಾಹಕರು 1 ಲಕ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ಮೌಲ್ಯದ ವಜ್ರ ಆಭರಣಗಳ ಪ್ರತಿ ಖರೀದಿಯೊಂದಿಗೆ ಉಚಿತ ಚಿನ್ನದ ನಾಣ್ಯವನ್ನು ಪಡೆಯಲಿದ್ದಾರೆ. ಇದು ಶಾಪಿಂಗ್ ಅನುಭವಕ್ಕೆ ಇನ್ನಷ್ಟು ಮೆರುಗನ್ನು ನೀಡ್ತಾ ಇದೆ. ಬ್ರಿಲಿಯನ್ಸ್ ವಜ್ರಾಭರಣ ಪ್ರದರ್ಶನವು ಕರ್ನಾಟಕದಲ್ಲಿರುವ Udupi ಯ ಜಾಯ್ ಆಲುಕಾಸ್ ಆಭರಣ ಮಳಿಗೆಯಲ್ಲಿ ಡಿಸೆಂಬರ್ 21, 2025ರವರೆಗೆ ವಿಶೇಷವಾಗಿ ನಡೆಯಲಿದೆ. ವಜ್ರಗಳ ಅದ್ಭುತ ಜಗತ್ತನ್ನು ಅನ್ವೇಷಿಸಲು ಆಭರಣ ಪ್ರಿಯರನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಪ್ರತಿಯೊಂದು ಆಭರಣವು ವಿಲಾಸಿ, ಪ್ರೀತಿ ಮತ್ತು ಕಲಾತೀತ ಮೋಡಿಯ ಕಥೆಯನ್ನು ಹೇಳ್ತಾ ಇದೆ.
Udupi ಯಲ್ಲಿ ಡೈಮಂಡ್ ಬ್ರಿಲಿಯನ್ಸ್ ಶೋ ಮಾಡ್ತಾ ಇದ್ದೇವೆ ನಾವು. ಈಗ Udupi ಯಲ್ಲಿ ನಮ್ಮದು ಜೋಯಾಲುಕ್ಕಾಸ್ ಓಪನ್ ಮಾಡಿ 10 ಇಯರ್ಸ್ ಆಯಿತು. 10 ಇಯರ್ಸಲ್ಲಿ ಫಸ್ಟ್ ಟೈಮ್ ನಾವು ಡೈಮಂಡ್ ಶೋ ಮಾಡ್ತಾ ಇದ್ದೀವಿ. ಇದರಲ್ಲಿ unique diamond collections, diamond as well as uncut diamond collections ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇವೆ. ತುಂಬ ಕಲೆಕ್ಷನ್ಸ್ ಇದೆ. ಎಲ್ಲರೂ ಒಂದು ಸಲ ಬಂದು ಬ್ರಾಂಚನ್ನು ವಿಸಿಟ್ ಮಾಡಬೇಕಂತ ಕೇಳ್ತೇನೆ. ಜೋಯಾಲುಕ್ಕಾಸ್ ಬಗ್ಗೆ ಹೇಳೋದಾದರೆ, ನಮಗೆ 12 ಕಂಟ್ರೀಸಲ್ಲಿ 190 ಶೋರೂಮ್ಸ್ ಇದೆ. ಸೊ ನಾವು ಎಲ್ಲಿ ಹೋದರೂ ಸಹ ಜೋಯಾಲುಕ್ಕಾಸ್ ನಿಮಗೆ ಸಿಗುತ್ತೆ, ಯಾವ ಕಂಟ್ರಿಗೆ ಹೋದರೂ ಸಹ 12 ಕಂಟ್ರೀಸ್. ಇನ್ನು ಅಪ್ಕಮಿಂಗ್ ಇದರಲ್ಲಿ ಇನ್ನೂ ಸಹ ನಾವು ಎಕ್ಸ್ಪೆನ್ಷನ್ ಮಾಡ್ತಾ ಇದ್ದೇವೆ. ಹಾಗೆಯೇ ಡೈಮಂಡ್ ಬಗ್ಗೆ ಇದು ಮಾಡಿದ್ರೆ ತುಂಬ ಕಲೆಕ್ಷನ್ಸ್ ಇದೆ ನಮ್ಮ ಹತ್ರ. ಸ್ಟಾರ್ಟಿಂಗ್ 5,000ದಿಂದ ಬಂದುಬಿಟ್ಟು 1.5 CR ತನಕ ನೆಕ್ಲೆಸಸ್ ಎಲ್ಲ, 5,000 ನೋಸ್ಪಿನಿಂದ ಬಂದು 1.5 CR ತನಕ ನೆಕ್ಲೆಸ್ ಕಲೆಕ್ಷನ್ಸ್ ಸಹ ಇದೆ. ಹಾಗೆ ಸಾಲಿಟೇರ್ ಎಲ್ಲ ಕಲೆಕ್ಷನ್ಸ್ ಸಹ ಇದೆ. Only 16 days offer.
Joy ಆಲುಕಾಸಲ್ಲಿ ನಾವಿವತ್ತು ಡೈಮಂಡ್ ಜ್ಯುವೆಲ್ರಿ ಹೊಸ ಲಾಂಚನ್ನು ನೋಡಿದ್ವಿ. ಸೊ ಯುನೀಕ್ ಆಗಿದೆ ಆ್ಯಂಡ್ ಎಲಿಗೆಂಟ್ ಆಗಿರುವ ಕಲೆಕ್ಷನ್ಸನ್ನು ಹೊರಗೆ ತಂದಿದ್ದಾರೆ, and it's a must needed for Udupians ಅಂತ ಹೇಳ್ಬೋದು. Because Udupi ಅಂತ ಹೇಳುವ ನಗರಿಯಲ್ಲಿ ನಾವು ಚಿನ್ನಾಭರಣಗಳ ಮೇಲೆ ಅಷ್ಟೇ ಅಲ್ಲ, ವಜ್ರಾಭರಣಗಳ ಮೇಲೆ ಹೆಚ್ಚಿನ ಒಂದು ಮಹತ್ವವನ್ನು ಕೊಡ್ತೇವೆ. ಆ್ಯಂಡ್ ನಾವು ತುಂಬಾ ಇಷ್ಟಪಟ್ಟು ಆ್ಯಂಡ್ ಅದು ನಮ್ಮ ಟ್ರೆಡಿಷನ್ ಥರ, ಸಂಪ್ರದಾಯದ ಥರ ಆ್ಯಂಡ್ ಎವ್ರಿ ಒಕೇಶನ್ಸಲ್ಲಿ ಬೇಕೇ ಹೇಳುವ ಥರ ಪರ್ಚೇಸ್ ಮಾಡ್ತೇವೆ. ಆ್ಯಂಡ್ ಅದನ್ನು ಅಷ್ಟೇ ಪ್ರೀತಿಯಿಂದ ಕೂಡ ಪರ್ಚೇಸ್ ಮಾಡ್ತೇವೆ. ಸೊ ಅಂಥ ಪರ್ಚೇಸ್ ಮಾಡಲಿಕ್ಕೆ ಒಂದು ಒಳ್ಳೆಯ ರೀತಿಯ ಶೋರೂಮ್ ಜೋಯಾಲುಕ್ಕಾಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. And thanks for Joyalukkas and all the very best and congratulations to Udupians ಅಂತ ಹೇಳಲಿಕ್ಕೆ ಇಲ್ಲಿ ಇಷ್ಟಪಡ್ತೇನೆ.